ಬ್ಯಾಂಕ್ ವ್ಯವಹಾರಗಳು ತರಗತಿ 10. ನೆನಪಿನಲ್ಲಿಡಬೇಕಾದ ಮುಖ್ಯಾಂಶಗಳು. bank ಎಂಬ ಪದವು ಇಟಾಲಿಯನ್ ಭಾಷೆಯ ಬ್ಯಾಂಕೋ ಎಂಬ ಪದದಿಂದ ಬಂದಿದೆ ಎಂದು ಹೇಳಲಾಗುತ್ತದೆ. ಅದೇ ಥರನಾಗಿ bank ಎಂಬ ಪದವು ಫ್ರೆಂಚ್ ಭಾಷೆಯ bank ಎಂಬ ಪದದಿಂದ ಬಂದಿದೆ ಎಂದು ಹೇಳಲಾಗುತ್ತದೆ. ದಿನಕ್ಕೆ ಎಷ್ಟು ಬಾರಿಯಾದರೂ ವ್ಯವಹರಿಸಬಹುದಾದ ಖಾತೆಯ ಹೆಸರು ಚಾಲ್ತಿ ಖಾತೆ. ಸಾಮಾನ್ಯವಾಗಿ ವ್ಯಾಪಾರಸ್ಥರು ಹೊಂದಿರುವ ಖಾತೆ ಚಾಲ್ತಿ ಖಾತೆ. ಹಿರಿಯ ನಾಗರಿಕರು, ವಿದ್ಯಾರ್ಥಿಗಳು ಹೊಂದಿರುವ ಖಾತೆಯ ಹೆಸರು ಉಳಿತಾಯ ಖಾತೆ, savings account. ಶುಲ್ಕ ವಿಧಿಸುವ ಖಾತೆ ಚಾಲ್ತಿ ಖಾತೆ. ಬ್ಯಾಂಕುಗಳ bank ರಿಸರ್ವ್ bank. ಬ್ಯಾಂಕುಗಳ bank ಎಂದು ರಿಸರ್ವ್ ಬ್ಯಾಂಕನ್ನು ಕರೆಯುತ್ತಾರೆ, ನೆನಪಿನಲ್ಲಿಡಿ. ಬ್ಯಾಂಕುಗಳ ಗುಣಲಕ್ಷಣಗಳನ್ನು ತಿಳಿಸಿ ಎಂದು ಕೇಳಿದಾಗ ಈ 8 ಅಂಶಗಳನ್ನು ಬರೆಯಬೇಕು. ಇದು ಒಂದು ವ್ಯಕ್ತಿ, ಕಂಪನಿ, ಸಂಸ್ಥೆಯಾಗಿದೆ. ಠೇವಣಿಗಳನ್ನು ಅಂಗೀಕರಿಸುವುದು, ಸಾಲಗಳನ್ನು ನೀಡುವುದು, ಲಾಭ ಮತ್ತು ಸೇವಾ ಭಾವನೆಯನ್ನು ಹೊಂದುವುದು, ಸಂಬಂಧ ಕಲ್ಪಿಸುವ ಕೊಂಡಿಯಾಗಿ ಕೆಲಸ ಮಾಡುವುದು, ಬ್ಯಾಂಕಿಂಗ್ ವ್ಯವಹಾರಗಳನ್ನು ನೋಡಿಕೊಳ್ಳುವುದು, ಪಾವತಿ ಹಿಂದಕ್ಕೆ ಪಡೆಯುವುದು ಮತ್ತು ಹೆಸರಿನ ಗುರುತು ಇಡುವುದು. ಇವುಗಳು ಬ್ಯಾಂಕಿನ ಗುಣಲಕ್ಷಣಗಳಾಗಿವೆ. ಬ್ಯಾಂಕಿನ ಕಾರ್ಯಗಳು ಏನೆಂದರೆ ಠೇವಣಿಗಳ ಅಂಗೀಕಾರ, ಸಾಲ ನೀಡುವುದು, ಹಣವನ್ನು ವರ್ಗಾವಣೆ ಮಾಡುವುದು, ಚೆಕ್ಕು ಅಥವಾ ಹುಂಡಿ ಮೇಲೆ ಹಣ ವಸೂಲಿಯನ್ನು ಮಾಡುವುದು, ಹುಂಡಿಗಳ ಸೋಡಿಯನ್ನು ಮಾಡುವುದು, ಭದ್ರತಾ ಕಪಾಟುಗಳನ್ನು ಒದಗಿಸುವುದು, ವಿದೇಶ ವಿನಿಮಯದಲ್ಲಿ ಪಾಲ್ಗೊಳ್ಳುವುದು, ಸಾಲಪತ್ರಗಳನ್ನು ನೀಡುವುದು. ಬ್ಯಾಂಕುಗಳು ಸಲ್ಲಿಸುವ ಸೇವೆಗಳಾವವು? ಜಮಾ ಕಾರ್ಡ್ ಕೊಡುವುದು, ಖಾಸಗಿ ಸಾಲಗಳನ್ನು ಕೊಡುವುದು, ಮನೆ ಕಟ್ಟಲು ಸಾಲ ಕೊಡುವುದು, ವಾಹನ ಖರೀದಿಸಲು ಸಾಲವನ್ನು ನೀಡುವುದು, ವ್ಯಾಪಾರಕ್ಕೆ ಬೇಕಾದ ಸಾಲಗಳನ್ನು ನೀಡುವುದು, ಡೆಬಿಟ್ ಕಾರ್ಡನ್ನು, ATM ಕಾರ್ಡನ್ನು ಒದಗಿಸುವುದು, ಭರವಸೆಗಳ ಸೇವೆಯನ್ನು ನೀಡುವುದು, ಸಹಿಗಳಿಗೆ ಜವಾಬ್ದಾರಿ ಹಾಕುವುದು. ಇವು ಬ್ಯಾಂಕುಗಳು ಸಲ್ಲಿಸುವ ಸೇವೆಗಳಾಗಿವೆ. ಅದೇ ಥರನಾಗಿ bank ಖಾತೆಯ ವಿಧಗಳು. bank ಖಾತೆಯಲ್ಲಿ 4 ವಿಧಗಳಿವೆ. ಉಳಿತಾಯ ಖಾತೆ, ಚಾಲ್ತಿ ಖಾತೆ, ಆವರ್ತ ಠೇವಣಿ ಖಾತೆ, ನಿಶ್ಚಿತ ಠೇವಣಿ ಖಾತೆ. ನಿಶ್ಚಿತ ಠೇವಣಿ ಖಾತೆ, ಉಳಿತಾಯ ಖಾತೆ, ಚಾಲ್ತಿ ಖಾತೆ, ಆವರ್ತ ಠೇವಣಿ ಖಾತೆ, ನಿಶ್ಚಿತ ಠೇವಣಿ ಖಾತೆ. ಹೀಗೆ ಬ್ಯಾಂಕುಗಳ 4 ವಿಧಗಳಿವೆ. ಬ್ಯಾಂಕುಗಳಲ್ಲಿ ಖಾತೆಗಳಲ್ಲಿ 4 ವಿಧಗಳಿವೆ. ಅಂಚೆ ಕಚೇರಿಗಳು ನೀಡುವ ಹಣಕಾಸಿನ ಸೇವೆಗಳು: ರಾಷ್ಟ್ರೀಯ ಉಳಿತಾಯ ಪತ್ರಗಳು, ಅಂಚೆ ಉಳಿತಾಯ ಖಾತೆ, ಕಿಸಾನ್ ವಿಕಾಸ್ ಪತ್ರಗಳು, ಮಾಹೆಯಾನ್ ತೀರು ಠೇವಣಿಗಳು, ಅಂಚೆ ವಿಮೆ, ನಿವೃತ್ತಿ ವೇತನವನ್ನು ನೀಡುವುದು, ಹಣದ ವರ್ಗಾವಣೆಯನ್ನು ಕೂಡ ಮಾಡುವುದು, ಅಂಚೆ ಬ್ಯಾಂಕನ್ನು ಹೊಂದಿರುವುದು, ಇವು ಅಂಚೆ ಕಚೇರಿಯ ಹಣಕಾಸಿನ ಸೇವೆಗಳಾಗಿವೆ. bank ಖಾತೆ ತೆಗೆಯುವುದರಿಂದಾಗುವ ಅನುಕೂಲಗಳು: ಹಣದ ಭದ್ರತೆಯನ್ನು ಕಾಪಾಡುತ್ತದೆ, ಹಣದ ಪಾವತಿಗೆ ಸಹಾಯಕವಾಗುತ್ತದೆ, ಸಾಲ ಪಡೆಯಲು ಕೂಡ ಸಹಾಯಕವಾಗುತ್ತದೆ, ಭದ್ರತಾ ಕಪಾಟುಗಳನ್ನು ಕೂಡ ನಾವು ಬ್ಯಾಂಕುಗಳ ಖಾತೆಯ ಮೂಲಕ ಪಡೆಯಬಹುದು.